ನಮಸ್ಕಾರ ವೀಕ್ಷಕರೇ, ಭಾಷೆ ವಿಚಾರದಲ್ಲಿ ಜನರನ್ನ ಎತ್ತಿಕಟ್ಟೋದಕ್ಕೆ ಮುಂದಾಗಿರೋ ಸ್ಟಾಲಿನ್ಗೆ ಬಿಜೆಪಿ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದೆ. ತಮಿಳುನಾಡಲ್ಲಿ ಬಿಜೆಪಿ ಹಾಗೂ ಎಐಎಡಿಎಂಕೆ ಮೈತ್ರಿ ಕನ್ಫರ್ಮ್ ಆಗಿದೆ. NDA ಹಿಂದೆಂದಿಗಿಂತ ಗಟ್ಟಿಯಾಗಿದ್ದು 2026ರ ಎಲೆಕ್ಷನ್ ಅಖಾಡಕ್ಕೆ ದೊಡ್ಡ ಹೆಜ್ಜೆಯನ್ನೇ ಇಡ್ತಾ ಇದೆ. ಇಬ್ಬರ ನಡುವೆ ಮೂಡಿದ್ದ ಅಸಮಾಧಾನಗಳಿಗೆ ಅಂತ್ಯ ಬಿದ್ದಿದ್ದು ಒಟ್ಟಿಗೆ ಮುನ್ನುಗ್ತೀವಿ ಅನ್ನೋ ಸಿಗ್ನಲ್ ಅನ್ನ ಉಭಯ ನಾಯಕರು ಕೊಟ್ಟಿದ್ದಾರೆ. ಸದ್ಯದ ಮಟ್ಟಿಗೆ ಇದು ತಮಿಳುನಾಡಿನಲ್ಲಿ ಗೇಮ್ ಚೇಂಜರ್ ಅನ್ನೋದರಲ್ಲಿ ಯಾವ ಅನುಮಾನವೂ ಇಲ್ಲ. ಈ ಮೈತ್ರಿಯಿಂದ NDA ಗೆದ್ದೇ ಬಿಡುತ್ತಾ ಅನ್ನೋ ಪ್ರಶ್ನೆಗೆ ಉತ್ತರ ಸಿಗಬೇಕು ಅಂದ್ರೆ ಅಲ್ಲಿನ ಸದ್ಯದ ವಾತಾವರಣ, ಜನಾಭಿಪ್ರಾಯ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಈ ಮೈತ್ರಿಯಿಂದ ಯಾರಿಗೆ ನಷ್ಟ ಅಂತ ನೋಡ್ತಾ ಹೋದ್ರೆ ಅಚ್ಚರಿಯ ವಿಚಾರಗಳು ಬಯಲಾಗ್ತಾ ಹೋಗುತ್ತೆ. ಇನ್ನು AIADMK ಮೈತ್ರಿಗೆ ಈ ಮುಂಚೆ ಅಣ್ಣಾಮಲೈ ಒಪ್ಪಿರಲಿಲ್ಲ, ಈಗ ಒಪ್ಪಿದ್ಯಾಕೆ? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ನಮ್ಮನ್ನ ಯಾರು ಏನು ಮಾಡೋಕ್ಕಾಗಲ್ಲ, ಇಲ್ಲಿ ನಾವು ಹೇಳಿದ್ದೆ ನಡೆಯೋದು, ಒಳಗೆ ಯಾರನ್ನು ಬಿಟ್ಕೊಳ್ಳೋದಿಲ್ಲ, ಮನಸ್ಸು ಮಾಡಿದ್ರೆ ದೇಶದ ವಿರುದ್ಧವೇ ಇಡೀ ರಾಜ್ಯವನ್ನ ಎತ್ತಿಕಟ್ಟೋ ಮನಸ್ಥಿತಿ ಇದೆ ಅನ್ನೋ ಹಾಗೆ DMK ವರ್ತಿಸ್ತಾ ಇತ್ತು ಅಂತ ಜನರೇ ಹೇಳ್ತಾ ಇದ್ರು. ಅಧಿಕಾರ ಕೈತಪ್ಪಿ ಹೋಗುತ್ತೆ ಅನ್ನೋ ಭಯ DMKಯ ಪರ್ಸನಲ್ ಸಮಸ್ಯೆ. ಅದಕ್ಕೋಸ್ಕರ ಸ್ವಂತ ದೇಶದ ವಿರುದ್ಧವೇ ಜನರನ್ನ ಎತ್ತಿಕಟ್ಟೋ ಮಟ್ಟಕ್ಕೆ ಹೋಗ್ತಾರೆ ಅಂದ್ರೆ ಅದ್ಯಾವ ಮೊಂಡ ಧೈರ್ಯ ಇರ್ಬೋದು ಅನ್ನೋ ಪ್ರಶ್ನೆ ಹುಟ್ಟೋದು ಸಹಜ. ಯಥಾ ರಾಜ ತಥಾ ಪ್ರಜಾ ಅನ್ನೋ ಹಾಗೆ ಏನು ಮಾಡ್ತಾ ಇದ್ದೀವಿ ಅನ್ನೋ ವಿವೇಚನೆ ಇಲ್ಲದೆ ವರ್ತಿಸ್ತಾ ಇರೋ ಕೆಲವರು ಬೆನ್ನಿಗೆ ನಿಂತಿದ್ರಿಂದ ಇದೆಲ್ಲ ನಡೀತಾ ಇದೆ ಅನ್ನೋ ಮಾತು ಕೂಡ ವಾಸ್ತವವೇ. ಈಗ ಅದೆಲ್ಲವನ್ನ ಮಟ್ಟ ಹಾಕೋದಕ್ಕೆ ಇಂಟರ್ನಲ್ ಆಪರೇಷನ್ ಶುರುವಾಗಿದೆ. ಅದೇ ಬಿಜೆಪಿ ಹಾಗೂ AIADMK ಮೈತ್ರಿ. AIADMK ಪಕ್ಷವನ್ನ ಸದ್ಯ ಮುನ್ನಡೆಸ್ತಾ ಇರೋ ತಮಿಳುನಾಡು ಮಾಜಿ ಸಿಎಂ ಪಳನಿಸ್ವಾಮಿ ಸೇರಿದಂತೆ ಪಕ್ಷದ ಹಲವು ಪ್ರಮುಖ ನಾಯಕರು ಬಿಜೆಪಿ ಚಾಣಕ್ಯ ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ದಾರೆ. ಸುಮಾರು 2 ಗಂಟೆಗಳ ಕಾಲ ಇಬ್ಬರ ನಡುವೆ ಮಾತುಕತೆ ನಡೆದಿರೋ ಬಗ್ಗೆ ಮಾಹಿತಿಗಳು ಬಂದಿವೆ. ಈ ವೇಳೆ ಈ ಹಿಂದಿನ ಮನಸ್ತಾಪಗಳನ್ನ ಸರಿಪಡಿಸಿಕೊಳ್ಳೋದರ ಜೊತೆಗೆ ಮುಂದೆ ಜಂಟಿಯಾಗಿ ಮುನ್ನುಗ್ಗೋ ಬಗ್ಗೆ ಹಲವು ವಿಚಾರಗಳನ್ನ ಚರ್ಚಿಸಲಾಗಿದೆ. ಲೋಕಸಭೆಯಲ್ಲಿ ಇಬ್ಬರ ಪ್ರತ್ಯೇಕ ಸ್ಪರ್ಧೆಯಿಂದ ಆದ ನಷ್ಟ, ಅದರಿಂದ ಸಂಪೂರ್ಣ ಎಲ್ಲಾ ಕ್ಷೇತ್ರಗಳಲ್ಲಿ ಗೆದ್ದ DMK ಹಾಗೂ ಕಾಂಗ್ರೆಸ್ ಮೈತ್ರಿಕೂಟದ ಬಗ್ಗೆ ಚರ್ಚೆ ನಡೆದಿದೆ. DMK ಮೈತ್ರಿಕೂಟ ಬಿಜೆಪಿ ಹಾಗೂ AIADMKಯ ಕಾಮನ್ ವೈರಿಯಾಗಿದ್ದು ವಿಧಾನಸಭೆಯಲ್ಲಿ ಸೋಲಿಸಬೇಕು ಅನ್ನೋ ಪಣ ತೊಟ್ಟು ಕೆಲಸ ಆರಂಭಿಸೋ ಚರ್ಚೆ ನಡೆದಿದೆ. ಈ ಸಭೆ ವೇಳೆ ಅಮಿತ್ ಶಾ ಕೂಡ ಅಸಮಾಧಾನಗಳನ್ನ ಸರಿಪಡಿಸಿಕೊಳ್ಳೋ ರೀತಿ ಮಾತನಾಡಿದರೆ ಪಳನಿಸ್ವಾಮಿ ಕೂಡ ಅದಕ್ಕೆ ಪಾಸಿಟಿವ್ ಆಗಿ ಸ್ಪಂದಿಸಿದ್ದಾರೆ. ಆದ್ರಿಂದ ತಮಿಳುನಾಡಿನಲ್ಲಿ ಈ ಬಾರಿ ಜಂಟಿ ಕಾರ್ಯಾಚರಣೆ ಗ್ಯಾರಂಟಿ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. ಇನ್ನು ಎಷ್ಟೇ ಊಹಾಪೋಹಗಳಿದ್ರೂ ಅದು ಅಫಿಷಿಯಲ್ ಆಗಿ ಬರೋ ತನಕ ಏನನ್ನು ಹೇಳೋದಕ್ಕೂ ಸಾಧ್ಯವಿಲ್ಲ ಅನ್ನೋದು ವಾಸ್ತವ. ಅದರಲ್ಲೂ ಈಗಿನ ರಾಜಕೀಯದಲ್ಲಿ ಇವತ್ತು ಒಂದು ಕಡೆ, ನಾಳೆ ಇನ್ನೊಂದು ಕಡೆ ಇರೋ ನಾಯಕರ ಉದಾಹರಣೆ ಎಷ್ಟು ಬೇಕಾದರೂ ಸಿಗ್ತಾ ಹೋಗುತ್ತೆ. ಆದರೆ ಈ ಮೈತ್ರಿ ಕನ್ಫರ್ಮ್ ಅನ್ನೋದಕ್ಕೆ ದೊಡ್ಡ ಹಿಂಟ್ ಕೊಟ್ಟಿರೋದೇ ಅಮಿತ್ ಶಾ. ಮೀಟಿಂಗ್ ಬೆನ್ನಲ್ಲೇ ಮಾತನಾಡಿರೋ ಅಮಿತ್ ಶಾ ತಮಿಳುನಾಡಿನಲ್ಲಿ NDA ಸರ್ಕಾರ ಬರೋದು ಖಚಿತ ಅಂತ ಹೇಳಿದ್ದಾರೆ. ಇಷ್ಟೇ ಹೇಳಿದಿದ್ರೆ ಪರವಾಗಿಲ್ಲ, ಸ್ವಲ್ಪ ಸ್ಟ್ರಾಂಗ್ ಆಗಿ ವಾರ್ನಿಂಗ್ ಕೊಟ್ಟಿರೋ ಶಾ ಇನ್ನು 15ರಿಂದ 20 ವರ್ಷ ವಿಪಕ್ಷಗಳಿಗೆ ಅಧಿಕಾರವನ್ನ ಹಿಡಿಯೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದ್ದಾರೆ. ಅಲ್ಲಿಗೆ ಈ ರೇಂಜ್ಗೆ ಸ್ಟ್ರಾಟಜಿ ನಡೀತಾ ಇದೆ ಅನ್ನೋದು ಕನ್ಫರ್ಮ್ ಆಗಿದೆ.
ಎಲ್ಲದನ್ನೂ ನಾವು ಮಾಡಿಯೇ ಮಾಡ್ತೀವಿ ಅಂತ ಖಡಕ್ಕಾಗಿ ಅಮಿತ್ ಶಾ ಹೇಳಿದ್ದಾರೆ. ಆದ್ರಿಂದ ಡಿಎಂಕೆಗೆ ಸ್ವಲ್ಪ ಭಯ ಶುರುವಾದಂತಿದೆ. ಇನ್ನೊಂದೆಡೆ ಅತ್ತ ಅಣ್ಣಾಮಲೈ ಬೇರೆ ಸ್ಟ್ರಾಟಜಿಯಲ್ಲಿ ತೊಡಗಿದ್ದು, ಒಂದು ಕಾಲದಲ್ಲಿ ಎಐಎಡಿಎಂಕೆಯಿಂದ ಡಿಸಿಎಂ ಆಗಿದ್ದ ಪನ್ನೀರ್ ಸೆಲ್ವಂ ಜೊತೆಗೆ ಇಫ್ತಾರ್ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಿದ್ದಾರೆ. ಮೈತ್ರಿ ಸಂಬಂಧ ಅಣ್ಣಾಮಲೈ ಈಗಾಗಲೇ ಒಂದಷ್ಟು ಹಿಂಟ್ಗಳನ್ನ ಕೊಟ್ಟಿದ್ರು. NDA ಸೇರೋದಕ್ಕೆ ಯಾರೇ ಬರ್ತೀರಾ ಅಂದ್ರೂ ನಾವು ರೆಡಿ ಇದ್ದೀವಿ ಅಂತ ಕರೆ ಕೊಟ್ಟಿದ್ರು. ಈಗ ಅದರಂತೆಯೇ ಎಐಎಡಿಎಂಕೆ ಸೇರ್ಪಡೆ ಆಗಿದೆ. ಅಂದಹಾಗೆ ಅಣ್ಣಾಮಲೈ ಈ ಹಿಂದೆ ಮೈತ್ರಿ ವಿರೋಧಿಸಿ ಲೋಕಸಭೆಗೆ ಇಳಿದಿದ್ರು. ಈಗ ದಿಢೀರಂತ ಒಪ್ಪಿಗೆ ಕೊಟ್ಟಿದ್ದು ಯಾಕೆ ಅನ್ನೋದು ಕೂಡ ಎಲ್ಲರಲ್ಲಿರೋ ಪ್ರಶ್ನೆ. ಲೋಕಸಭೆ ಟೈಮ್ನಲ್ಲಿ ಡಿಎಂಕೆಯ ಬದ್ಧವೈರಿ, ಮೇನ್ ಆಪೋನೆಂಟ್ ಅಂತ ಅನ್ನಿಸ್ಕೊಂಡಿದ್ದು ಬಿಜೆಪಿ. ಅಣ್ಣಾಮಲೈ ಪರ ದೊಡ್ಡ ವೇವ್ ಕ್ರಿಯೇಟ್ ಆಗಿತ್ತು. ಆಗ ನಡೆದಿದ್ದ ಸಮೀಕ್ಷೆಗಳ ಲೆಕ್ಕಾಚಾರವೇ ಬೇರೆ ರೀತಿ ಇತ್ತು. ಆದರೆ ಅಂತಿಮವಾಗಿ ರಿಸಲ್ಟ್ ಎಣಿಕೆ ಮೀರಿ ಬಂದರೂ ತಮಿಳುನಾಡಿನಲ್ಲಿ ಬಿಜೆಪಿ ತಾಕತ್ತು ಏನು ಅನ್ನೋದು ರಿವೀಲ್ ಆಗಿತ್ತು. 2% ಇದ್ದ ವೋಟ್ ಶೇರ್ 11%ಗೆ ಏರಿಕೆ ಆಗುತ್ತೆ ಅಂದ್ರೆ ಅದು ಪಾಸಿಟಿವ್ ಅಂಶ ಅನ್ನೋದ್ರಲ್ಲಿ ನೋ ಡೌಟ್. ಒಂದು ವೇಳೆ ಮೈತ್ರಿ ಮಾಡಿಕೊಂಡು ಎಲೆಕ್ಷನ್ಗೆ ಇಳಿದಿದ್ದಿದ್ರೆ ಬಿಜೆಪಿಯ ಅಸಲಿ ತಾಕತ್ತು ಏನು ಅನ್ನೋದು ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಈ ಹಿಂದೆ ತಮಿಳುನಾಡಿನಲ್ಲಿ ಬಿಜೆಪಿ ಗುರುತಿಸಿಕೊಳ್ತಾ ಇದ್ದಿದ್ದೆ ಎಐಎಡಿಎಂಕೆ ಮೈತ್ರಿ ಪಕ್ಷ ಅಂತ. ಆದ್ರೆ ಈಗ ಆ ಮಾತು ಉಲ್ಟಾ ಆಗಿದೆ. ಬಿಜೆಪಿ ಜೊತೆಗೆ ಅಣ್ಣಾ ಡಿಎಂಕೆ ಸೇರಿದೆ ಅನ್ನೋ ಹೆಡ್ಲೈನ್ಗಳು ಬರ್ತಾ ಇವೆ. ಈ ಬದಲಾವಣೆಗೆ ಕಾರಣ ಆಗಿದ್ದೆ ಅಣ್ಣಾಮಲೈರ ಮೈತ್ರಿ ಬೇಡ ಅನ್ನೋ ನಿರ್ಧಾರ. ಅಂದ್ಹಾಗೆ ಈಗ ಯಾಕೆ ಮೈತ್ರಿಗೆ ಒಪ್ಪಿಗೆ ಸೂಚಿಸಿದ್ರು ಅನ್ನೋದನ್ನು ನೋಡ್ತಾ ಹೋದ್ರೂ ಉತ್ತರ ಸಿಗುತ್ತೆ. ಅದೇನೆಂದ್ರೆ, ಲೋಕಸಭೆಯಲ್ಲಿ ಡಿಎಂಕೆ ಔಟ್ ಆಫ್ ಔಟ್ ಗಳಿಸಿದ್ರು ಅದು ಸಂಪೂರ್ಣ ಬೆಂಬಲದಿಂದ ಬಂದಿದ್ದಲ್ಲ, ಬಿಜೆಪಿ ಮೈತ್ರಿ ಮುರಿದುಕೊಂಡು ಸ್ಪರ್ಧೆಗೆ ಇಳಿದಿದ್ರಿಂದ ಆಗಿದ್ದು ಅನ್ನೋದು ಗೊತ್ತಾಗಿದೆ. ಈಗ ಮತ್ತದೇ ತಪ್ಪನ್ನು ಮಾಡಿದ್ರೆ ಮತ್ತೊಂದು ಸಲ ಅವಕಾಶ ಕೊಟ್ಟಂತಾಗುತ್ತೆ. ಆದ್ರೆ ಈಗ NDA ಸರ್ಕಾರ ಬಂದ್ರೆ ಮುಂದಿನ ಎಲೆಕ್ಷನ್ಗೆ ಹೋಗೋ ಒಳಗೆ ಸಾಕಷ್ಟು ಬದಲಾವಣೆಗಳನ್ನ ಮಾಡಬಹುದು ಅನ್ನೋ ನಿಟ್ಟಿನಲ್ಲೂ ಕೂಡ ಒಪ್ಪಿಗೆ ಸೂಚಿಸಿದ್ದಾರೆ ಎನ್ನಲಾಗಿದೆ. ಇನ್ನು ಈ ಮೈತ್ರಿ ಯಾಕೆ ಮುಖ್ಯ ಅಂತ ಕೇಳಿದ್ರೆ ಅಧಿಕಾರ ಹಿಡಿಯೋದಕ್ಕೆ ಅನ್ನೋ ಒಂದ್ ಲೈನ್ ಉತ್ತರ ಕೊಡಬಹುದು. ಆದ್ರೆ ಅದರಿಂದ ಆಚೆಗೂ ಸಿಕ್ಕಾಪಟ್ಟೆ ಲೆಕ್ಕಾಚಾರಗಳಿವೆ. ಗೆಲ್ಲಬೇಕು ಅನ್ನೋ ಉದ್ದೇಶ ಇಟ್ಕೊಂಡೇ ಮೈತ್ರಿ ಮಾಡ್ತಾ ಇದ್ರು, ಗೆಲ್ಲದೆ ಇದ್ರೆ ಮುಂದೇನಾಗುತ್ತೆ ಅನ್ನೋದರ ಲೆಕ್ಕಾಚಾರ ಇದೆ ಅಂತ ಹೇಳಲಾಗ್ತಾ ಇದೆ. ಸದ್ಯ ದೇಶದ ಎರಡು ರಾಜ್ಯಗಳ ವಿಪಕ್ಷಗಳು ಅತ್ಯಂತ ದುರ್ಬಲವಾಗಿವೆ. ಒಂದು ಸಿಕ್ಕಿಂ, ಇನ್ನೊಂದು ತಮಿಳುನಾಡು. ತಮಿಳುನಾಡಿನಲ್ಲಿ ಬಿಜೆಪಿಗೆ ಪ್ರಶ್ನೆ ಮಾಡೋ ಕೆಪಾಸಿಟಿ ಇದೆ, ನಾಯಕತ್ವ ಇದೆ, ಆದರೆ ಪ್ರಾದೇಶಿಕ ಬಲವಿಲ್ಲ. ಎಐಎಡಿಎಂಕೆಗೆ ಪ್ರಾದೇಶಿಕ ಬಲವಿದ್ರೂ ಫೇಸ್ ವ್ಯಾಲ್ಯೂ ಇಲ್ಲ. ಇಬ್ಬರು ಒಂದಾದ್ರೆ ಗೆಲ್ಲದೆ ಇದ್ರೂ ಒಂದು ಬಲಿಷ್ಠ ವಿಪಕ್ಷ ಆಗೋದು ಗ್ಯಾರಂಟಿ. ಇನ್ನು ಎಐಎಡಿಎಂಕೆ ಯಾಕೆ ಈ ಮೈತ್ರಿಗೆ ಒಪ್ಪಿಕೊಳ್ತು ಅಂತ ನೋಡ್ತಾ ಹೋದ್ರೆ, ಅಸ್ಸಾಂನಲ್ಲಿ ಎಜಿಪಿ ಮಾಡಿದ್ದ ತಪ್ಪಿನಿಂದ ಪಾಠ ಕಲಿತಿದೆ ಅಂತ ಹೇಳ್ಬೋದು. ಅಲ್ಲಿ ಅಸೋಂ ಗಣ ಪರಿಷತ್ ಬಿಜೆಪಿ ಜೊತೆ ಮೈತ್ರಿ ಮುರಿದುಕೊಳ್ತು. ಪರಿಣಾಮ 2001ರಿಂದ 2011ರ ತನಕ 3 ಎಲೆಕ್ಷನ್ಗಳಲ್ಲಿ ಎಜಿಪಿಗೆ ಸೋಲಾಯಿತು. ಆದ್ರಿಂದ ಪ್ರತ್ಯೇಕವಾದ್ರೆ ಅದರಿಂದ ಯಾರಿಗೂ ಲಾಭ ಇಲ್ಲ ಅನ್ನೋದರ ಅರಿವಾಗಿದೆ. ಇನ್ನು ಎಐಎಡಿಎಂಕೆ, ಅದರಲ್ಲೂ ಪಳನಿಸ್ವಾಮಿ ಮಿತ್ರತ್ವ ಯಾಕೆ ಬಿಜೆಪಿಗೆ ಮುಖ್ಯವಾಗುತ್ತೆ ಅಂದ್ರೆ ಅದು 1 ಇಯರ್ ವೋಟ್ಗಳು ಅವರ ಬೆನ್ನಿಗೆ ನಿಂತಿರೋದು ಅನ್ನೋ ಕಾರಣಕ್ಕೆ. ಜಾತಿ ಆಧಾರದಲ್ಲಿ ನೋಡೋದಾದ್ರೆ ತಮಿಳುನಾಡು ರಾಜಕೀಯ ಡಿಪೆಂಡ್ ಆಗಿರೋದು 5 ಪ್ರಮುಖ ಸಮುದಾಯಗಳ ಮೇಲೆ. ಅದರಲ್ಲಿ 1 ಇಯರ್ ಕೂಡ ಒಂದು. ಉಳಿದಂತೆ ದಲಿತರು, ತೇವರ್, ಗೌಂಡರ್ ಹಾಗೂ ನಾಡಾರ್ ಸಮುದಾಯ ಬರುತ್ತೆ. ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಪಳನಿಸ್ವಾಮಿ ಗೌಂಡರ್ ಸಮುದಾಯಕ್ಕೆ ಸೇರಿದವರು ಅನ್ನೋದು. ಅಲ್ಲಿಗೆ 2 ಪ್ರಬಲ ಸಮುದಾಯಗಳು EPS ಬೆನ್ನಿಗೆ ನಿಂತಂತಾಗುತ್ತೆ.
ಈ ಬಾರಿ ಹಿಂದೂ ಸಮುದಾಯಗಳು ಒಗ್ಗೂಡಿದ್ರೆ ಡಿಎಂಕೆಗೆ ಹೀನಾಯ ಸೋಲಾದ್ರೂ ಅಚ್ಚರಿ ಇಲ್ಲ ಅನ್ನೋ ಟಾಕ್ ಕೂಡ ಇದೆ. ಎಐಎಡಿಎಂಕೆಗೆ ಹಿನ್ನಡೆ ಆಗ್ತಾ ಇದ್ದ ವಿಚಾರಗಳ ಪೈಕಿ ಜಯಲಲಿತಾ ಅಗಲಿಕೆ ಕೂಡ ಒಂದು. ಆದರೆ ಈ ಬಾರಿ ಜಯಲಲಿತಾ ಹೆಸರು ಕೂಡ ಅಮ್ಮನ ಪಕ್ಷಕ್ಕೆ ಬೂಸ್ಟ್ ಕೊಡುತ್ತೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಒಂದು ಕಾಲದಲ್ಲಿ ಕರುಣಾನಿಧಿ ಬಗ್ಗೆ ತಮಿಳು ಜನತೆಗೆ ಅಪಾರ ಗೌರವ ಹಾಗೂ ನಂಬಿಕೆ ಇತ್ತು. ಆದರೆ ಮೂಢನಂಬಿಕೆ, ಬಡವರು, ಅದು ಇದು ಅಂತ ಚೆನ್ನಾಗಿ ಕತೆ ಹೇಳಿ ಕೊನೆಗೆ ಅಪ್ಪ, ಮಕ್ಕಳು, ಮೊಮ್ಮಕ್ಕಳು ಹಾಗೂ ಇಡೀ ಕುಟುಂಬದ ತಿಜೋರಿ ತುಂಬ್ತಾ ಇದೆಯೇ ಹೊರತು ತಮಿಳುನಾಡಲ್ಲಿರೋ ಬಡವರ ಹೊಟ್ಟೆ ತುಂಬ್ತಾ ಇಲ್ಲ ಅನ್ನೋದು ಗೊತ್ತಾಗಿದೆ. ಅಲ್ಲದೆ ಬಿಜೆಪಿ ಇಷ್ಟು ದಿನಗಳ ಕಾಲ ಈಗ ಇರೋ ಎಐಎಡಿಎಂಕೆ ನಾಯಕರ ಬಗ್ಗೆ ಟೀಕೆ ಮಾಡಿದೆಯೇ ಹೊರತು ಜಯಲಲಿತಾ ವಿರುದ್ಧ ಒಂದೇ ಒಂದು ಮಾತನ್ನ ಆಡಿಲ್ಲ. ಅಲ್ಲದೆ ಜಯಲಲಿತಾ ಪಕ್ಕಾ ರಾಷ್ಟ್ರೀಯವಾದಿಯಾಗಿದ್ದರಿಂದ ಅವರ ಹಿಂದಿನ ಹೇಳಿಕೆಗಳು, ನಿಲುವುಗಳನ್ನ ಮತ್ತೆ ನೆನಪಿಸೋ ಕೆಲಸವನ್ನ ಅಣ್ಣಾಮಲೈ ಮಾಡ್ತಾನೆ ಬಂದಿದ್ರು. ಅಂತಿಮವಾಗಿ ಇದೆಲ್ಲದರ ಉಪಯೋಗ ಆಗೋದು 2020ರ ಎಲೆಕ್ಷನ್ಗೆ ಅನ್ನೋದಕ್ಕೆ ಈಗ ಹಿಂಟ್ ಸಿಗ್ತಾ ಇದೆ. ಇನ್ನು ಕೊನೆಯದಾಗಿ ಈ ಮೈತ್ರಿಯಿಂದ ಯಾರಿಗಪ್ಪ ಲಾಸ್ ಅಂತ ಕೇಳಿದ್ರೆ ಅದು ಡಿಎಂಕೆಗೆ. ಯಾಕಂದ್ರೆ ಡಿಎಂಕೆಗೆ ಪರ್ಯಾಯ ಆಗ್ತೀನಿ ಅಂತ ಬರ್ತಾ ಇರೋ ವಿಜಯ್ಗೆ ಬೆಂಬಲ ಕೊಡ್ತಾ ಇರೋ ಜನರೆಲ್ಲ ಡಿಎಂಕೆ ಬೆಂಬಲಿಗರೇ. ಇಬ್ಬರ ಸಿದ್ಧಾಂತ ಒಂದೇ ಆಗಿರೋದ್ರಿಂದ ಸೈದ್ಧಾಂತಿಕವಾಗಿ ಹೊಸ ವೋಟರ್ಸ್ ಆ ಕಡೆಗೆ ಹೋಗೋದಿಲ್ಲ. ಅಲ್ಲೋ ಇಲ್ಲೋ ಗೊಂದಲದಲ್ಲಿ ವೋಟ್ ಸ್ಪ್ಲಿಟ್ ಆದ್ರೆ ಅದರ effect A team, B team ಇಬ್ಬರಿಗೂ ತಟ್ಟುತ್ತೆ ಅಂತಿದ್ದಾರೆ. ಆದ್ರೆ ಡಿಎಂಕೆಯನ್ನ ಮೀರಿ ವಿಜಯ್ ಟಿವಿಕೆ ಹೆಚ್ಚಿನ ಸೀಟ್ ಗಳಿಸಿದ್ರೆ ಮುಂದೆ ಡಿಎಂಕೆಗೆ ಕಷ್ಟ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.